ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಹೇಳಕ್ಕಾಗಲ್ಲ, ನೀ ದೇಹದೊಳಗೋ ನಿನ್ನೊಳು ದೇಹವೋ. Kanaka Dasa ರು ಮಾಯೆ ಬಗ್ಗೆನೇ, the invisible, ಅದನ್ನು ಹೇಗೆ ಎಲ್ಲಿ ಕಾಣಬಹುದು, ನಾವು ಹೇಗೆ ಕಾಣಬಹುದು, ಹೇಗೆ ಅದನ್ನು ಅನುಭವಿಸಬಹುದು ಅಂತ ಬರೀತಾರೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಹೇಳಕ್ಕಾಗಲ್ಲ, ನೀ ದೇಹದೊಳಗೋ ನಿನ್ನೊಳು ದೇಹವೋ. ಪ್ರಶ್ನೆ: ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯಗಳೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಜಿಹ್ವೆಯು ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ. ಕುಸುಮದೊಳು ಗಂಧವೋ ಗಂಧದೊಳು ಕುಸುಮವೋ. ಈ ಸೆನ್ಸಸನ್ನು ನಾವು ಯಾವ ರೀತಿ, where do we find it, how do we trace it? To trace a sense of the senses, the the ಏನಂತಾರೆ ಅರಿವು, ಅರಿವಿಗೆ ಮತ್ತು ಸೆನ್ಸಿಗೆ ಒಂದು ಸಂಬಂಧ ಇದೆಯಲ್ಲ, ಅದು ಎಲ್ಲಿದೆ, ಅದು ಎಲ್ಲಿ ಅಡಗಿದೆ, ಅದು ನಿನ್ನಲ್ಲಿ ಅಡಗಿದೆ ಹರಿ ಅಂತ he says. ಕುಸುಮದೊಳು ಗಂಧವೋ ಗಂಧದೊಳು ಕುಸುಮವೋ, ಕುಸುಮ ಗಂಧಗಳೆರಡು ಆಘ್ರಾಣದೊಳಗೋ. ಅಸಮಭವ ಕಾಗಿನೆಲೆಯಾದಿ ಕೇಶವ ಉಸುರಲೆನ್ನಳವಲ್ಲ ಎಲ್ಲ ನಿನ್ನೊಳಗೋ ಹರಿಯೇ. ಆ್ಯಂಡ್ he ಸರೆಂಡರ್ಸ್ ಟು ಎಲ್ಲ ನಮ್ಮ ಭಕ್ತಿ ಮೂವ್ಮೆಂಟಲ್ಲೆಲ್ಲ that that huge ಏನಂತಾರೆ emotion of surrender, that's a very big thing. But there is also questioning, there is also inquisitiveness, there is also curiosity. So ಇದನ್ನು ನಾವು ಈ ಇನ್ವಿಸಿಬಲನ್ನು ನಾವು ಹೇಗೆ ನಮ್ಮ ಮನಸ್ಸಿನೊಳಗಾದರೂ ವಿಸಿಬಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋ ರೀತಿ ಕೆಲವು ಉದಾಹರಣೆಗಳು.